ರಥೋತ್ಸವ ಪ್ರಯುಕ್ತಕ್ಕೆ ವರ್ಷ ವರ್ಷ ಅದ್ಭುತವಾಗಿ ಜಾತ್ರೆ ನಡೆಸ್ಕೊಂಡ್ ಬರ್ತಾ ಇದ್ದಾರೆ. ಇವತ್ತು ವಿಶೇಷ ದಿನದ ಏನಂತಂದ್ರೆ, ನಮ್ಮ ಪಶು ಸಂಗೋಪನೆ ಏನು ನಮ್ಮ ಹಸುಗಳಿರ್ಬೋದು, ಕೋಣಗಳಿರ್ಬೋದು, ಕುರಿ, ಆಡುಗಳು, ನಾಯಿ ಮರಿಗಳು, ಕೋಳಿ, ಬೇರೆ ಬೇರೆ ರೀತಿಯಲ್ಲಿ ಒಂದು ಬೆಕ್ಕು ಎಲ್ಲ, ಎಮ್ಮೆಗಳು, ಕೋಣಗಳು ಎಲ್ಲರೂ ಸೇರ್ಕೊಂಡು ಒಂದು 100-100 ಮಂದಿ ಬಂದು ಇವತ್ತು ಪ್ರದರ್ಶನ ಮಾಡ್ತಾರೆ. ಖುಷಿ ಏನಂತಂದ್ರೆ, ಹಳೆ ಇತಿಹಾಸದಲ್ಲಂತ ಏನು ಹಳ್ಳಳ್ಳಿಲಿ ಈ ಜಾತ್ರೆಗಳಾಯ್ತಿತ್ತು. ನನ್ನ ಎತ್ತುಗಳು ಹಿಂಗೈತೆ ಮಾರಾಟ ಮಾಡಕ್ಕೆ ಬೇರೆ ಬೇರೆ ರೀತಿಲಿ ಒಂದು ಈ ಹಳ್ಳಿಗಳು, ಹಳ್ಳಿ ಜನ ಒಂದೊಂದು ರೀತಿಲಿ ಒಂದು ರೈತರುಗಳು ಯಾವ ರೀತಿಲಿ ಬೆಳೆಸ್ಕೊಂಡ್ ಬಂದವ್ರೆ, ನಮ್ಮ ತಳಿ ಏನು, ಬೇರೆ ಬೇರೆ ತಳಿ ಏನು, ಇನ್ನೂ ಈ ರೀತಿಲಿ ಈಗ ಇದು ಇತಿಹಾಸ 104 ವರ್ಷ ಮಾತ್ರ ಈ ಸಾಲಿಗ್ರಾಮ ಜಾತ್ರೆ ಇರ್ತದೆ, ಚುಂಚನಕಟ್ಟೆ ಜಾತ್ರೆ ಇದೆ. ಆ ತರ ಜಾತ್ರೆ ನಮ್ಮ ಭಾಗದಲ್ಲೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗ್ಬೇಕು. ಯಾಕೆಂತಂದ್ರೆ ನಾವು ಏನ್ ಮಾಡ್ತಾ ಇದೀವಿ ಅಂತಂದ್ರೆ, ಪ್ರಾಣಿಗಳು ಸಾಕಕ್ಕೂ ತುಂಬಾ ಕಷ್ಟ ಇವತ್ತಿನ ಕಾಲದಲ್ಲಿ. ಲೇಬರ್ ಇರ್ಬೋದು, ಈ ಕಾಯಿಲೆಗಳು ಇರ್ಬೋದು, ಆಮೇಲೆ ಮಕ್ಳಕ್ಕಿಂತ ಸೂಕ್ಷ್ಮವಾಗಿ ಸಾಕಂತ ಪ್ರಾಣಿಗಳು ಇವು. ಆ ವಿಚಾರದಲ್ಲಿ ಯಾವ ರೈತರು ಈ ತರ ಪ್ರಾಣಿಗಳು ಸಾಕ್ತಾರೆ, ಅವ್ರ ದೇವ್ರ ಆಶೀರ್ವಾದ ಮಾಡ್ಲಿ, ಆ ಗಣಪತಿ ನಿರಂತರವಾಗಿ ಅವ್ರ ಆಶೀರ್ವಾದ ಮಾಡ್ಲಿ. ಯಾಕೆ ಅಂತಂದ್ರೆ ಈ ಈ ಈ- ಈ ತರ ಮಕ್ಳಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ರಕ್ಷಣೆ ಮಾಡ್ಕೊಂಡು ಬೆಳೆಯಂತ ಈ ಪ್ರಾಣಿಗಳಿಗೆ ಆ ರೈತರು ತುಂಬಾ ಕಷ್ಟಪಟ್ಟು ಕೆಲಸ ಮಾಡ್ತಾರೆ. ಅವ್ರೇನು ದುಡ್ಡಿಗೋಸ್ಕರ ಅಲ್ಲ, ಅವ್ರಿಗೇನೋ ಒಂದು ಪ್ರೀತಿ, ಒಂದು ಹುಚ್ಚು, ಒಂದು ಕಲೆ, ಇದನ್ನ ನಮ್ಮ ಹಸು ಚೆನ್ನಾಗಿರ್ಬೇಕು. ಆಮೇಲೆ ಒಂದೊಂದು ರೀತಿಲಿ ಮಾರಾಟನೂ ಮಾಡ್ಲಿಕ್ಕೆ ಒಂದು ವೇದಿಕೆ ಇದು. ಆ ವಿಚಾರದಲ್ಲಿ ಎಲ್ಲಾ ರೈತರು ದೂರ ದೂರದಿಂದ ಬಂದವರಿಗೆ ಅವರ ಅಭಿನಂದನೆಗಳು. ಪಾಪ ಕಷ್ಟಪಟ್ಟು ಬಂದು ಇವತ್ತು ನಮ್ಮ ಈ ಜಾತ್ರೆ ಮೈದಾನದಲ್ಲಿ ಒಂದು ಅದ್ಭುತ ಪ್ರದರ್ಶನ ಮಾಡ್ತಾ ಇದ್ದಾರೆ. ಎಲ್ಲಾ ಹಸುಗಳು ನೀವು ಹೇಳ್ದಂಗೆ ದೇವರಂತ ಪ್ರಾಣಿಗಳು, ಅವ್ರನ್ನ ರಕ್ಷಣೆ ಮಾಡೋದಂತೂ ನಮ್ಮ ಜವಾಬ್ದಾರಿ ಅಂತ ನಿಮ್ಮ ಮಾಧ್ಯಮ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ.
ಇದ್ರ ಹೆಸರು ಬಂದು ಸೊಕ್ಕೆ ಸರ್ಜಾ ಅಂತ ಹೇಳಿ. ಇದು ಆಕ್ಚುಲಿ ರೇಸಿಂಗ್ ತಂದಿರೋದು ನಾವು. ಇದು ಬಂದು ನಮ್ಮ ಕಡೆಗೆ ಬಂದು 13 ವರ್ಷ ಆಯಿತು, ಮಹಾರಾಷ್ಟ್ರದಿಂದ ತಂದಿದ್ದು. ಆಗ 3.5 ಲಕ್ಷ ಕೊಟ್ಟು ತಂದಿದ್ದು ನಾವು. ಈಗ ನಮ್ಮ ಕಡೆಗೆ ಬಂದು ಹತ್ತತ್ರ 50-55 ಪ್ರೈಸ್ ಮಾಡಿದೀವಿ ನಾವು. ಮತ್ತೆ ಯಾರನ್ನೂ ಹತ್ರ ಸೇರ್ಸಲ್ಲ ಹೊಸ ಜನನ, ಹೊರಗಡೆ ಬಂದ್ರೆ ನಮ್ಮನ್ನೂ ಬಿಡಲ್ಲ.
ಸಿದ್ಲಿಂಗಪುರ. ಇದು ಹೆಸರು ಬಾವ ಅಂತ, ಮುತ್ತಪ್ಪ ಸರ್ ಅವ್ರದ್ದು ABS ತಳಿ. ಇದು ಹೊರದೇಶದ್ದು, 5 ಇಯರ್ಸ್ ಆಗಿದೆ.